ಇದೇನೋ ಒಂದು ಹಳೆ ಚಡ್ಡಿ ಅಂಥೇಳಿ ಅದನ್ನು ತಗೊಂಡೋಗಿ ಅವರು ಪ್ರಜಾವಾಣಿ ಕಳಿಸಿದ್ರು ರಾಜಪ್ಪ ದಳವಾಯಿ. ಅದು ಪ್ರಕಟ ಆಗಿದ್ದು ಕೂಡ ನನಗೆ ಗೊತ್ತಿಲ್ಲ. ಆಮೇಲೆ ಯಾರೋ ಹೇಳಿದ್ರು ಇದು ಕತೆ ಅಂತ. ವೆಂಕಟೇಶ್ ಬಹಳ ಸಂವೇದನಾಶೀಲ ಪ್ರಕಾಶಕ. ಭಾಳ ಒಳ್ಳೆಯ ಪುಸ್ತಕಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರು ಕೊಡ್ತಾ ಬಂದಿದ್ದಾರೆ ಪ್ರಕಟಣೆ ಮಾಡೋ ಮೂಲಕ. ಅವರನ್ನು ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು, ಆಮೇಲೆ ನನಗೆ ಅಕ್ಕನಂತಿರುವ ಸರಸ್ವತಿಯನ್ನು ಕೂಡ ನಾನು ನೆನೆಸ್ಕೊಂಡು, ಈ ಕಥೆಯ ನಂತರ ಏನಾಯಿತು ಅನ್ನೋದರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೇನೆ. ತಾರ್ಕಿಕವಾಗಿ ಇಡೀ ಕಥೆಯಲ್ಲಿ ಬರುವ ಎಲ್ಲ ಪಾತ್ರಗಳು ನನ್ನ ಮನೆಯ ಸಂಬಂಧಿಕರು. ಅಲ್ಲಿ ಬರೋ ಪ್ರತಿಯೊಂದು ಪಾತ್ರವೂ ನನ್ನ ಮನೆಯ ಒಳಗಿನ ಪಾತ್ರಗಳು, ಅದದೇ ಹೆಸರಿನ ಪಾತ್ರಗಳು. ನನ್ನ ಹೆಸರನ್ನು ಕೂಡ ಬದಲಾಯಿಸಿರಲಿಲ್ಲ. ನಾನು MA ಮುಗಿಸಿ ಹಾಸ್ಟ್ಲ್ ಬಿಟ್ಟು ಹೋಗಬೇಕು ಅನ್ನುವಾಗ ಭಾಳ ದುಃಖ ಆಗಿತ್ತು. ನಾಳೆ ನಾಡಿದ್ದು ಅಥವಾ ಮುಂದಿನ ವಾರ ಈ ಹಾಸ್ಟ್ಲಿಂದ ನನ್ನ ಹೊರಗೆ ಹಾಕ್ತಾರೆ, ನಾನು ಎಲ್ಲಿ ಹೋಗಬೇಕು ಅನ್ನೋ ಸಂಕಟದಲ್ಲಿ ನಾನು ಒಂದು 5 ಅಥವಾ 6, ಒಂದು 4-5 ಗಂಟೆ ಆಗಿತ್ತು ಸಂಜೆ. ಆಗ ಟೇಬಲ್ ಮೇಲೆ ರೂಮಲ್ಲೇ ಬಾಗಿಲು ಹಾಕ್ಕೊಂಡು ಸುಮ್ಮನೆ ಅಳೋ ಬಂದಿತ್ತು, ನನಗೆ ದುಃಖ ಬಂದಿತ್ತು. ನಾನು ನಾಳೆ ಏನು ಮಾಡಲಿ ಅಂತ ಸುಮ್ಮನೆ ವೈಟ್ ಶೀಟ್ ಮೇಲೆ ಒಂದು ಹಳೆಯ ಚಡ್ಡಿ ಅಂತ ಟೈಟ್ಲು ಬರೆದೆ. ಬರೆದ ತಕ್ಷಣಕ್ಕೆ ಈ ಹಳ್ಳಿ ಎಲ್ಲ ನೆನಪಾಗೋಯ್ತು. ಅದನ್ನು ಒಂದು ಸಾಲು ನಿಲ್ಲಿಸ್ದಂಗೆ line by line by line by ಬರೆದು 9 ಪುಟ ಅಷ್ಟೇ ಅದನ್ನು ನಿಲ್ಲಿಸ್ಬಿಟ್ಟೆ. ನಿಲ್ಲಿಸ್ದೆ ಅಷ್ಟೊತ್ತಿಗೆ ಬಾಗಿಲು ತಟ್ಟಿದ್ರು. ಯಾರು ಅಂತ ನೋಡಿದ್ರೆ ಅನೇಕರಿಗೆ ಇದು ಭಾಗಶಃ ಗೊತ್ತಿರ್ಬೋದು, ಗೊತ್ತಿಲ್ಲದಿರ್ಬೋದು. ಯಾರು ಅಂತಂದರೆ ಬಂಜಗೆರೆ ಜಯಪ್ರಕಾಶ್ ಮತ್ತು ರಾಜಪ್ಪ ದಳವಾಯಿ ಅವ್ರು ನನ್ನ ಕ್ಲಾಸ್ಮೇಟ್ಸು. ಆಮೇಲೆ ನಂಜುಂಡೇಗೌಡ ಅಂತ ಇನ್ನೊಬ್ಬ ಪ್ರಜಾವಾಣಿ ಪತ್ರಿಕೆಯಲ್ಲಿ ರಿಪೋರ್ಟ್ರು, ಚೀಫ್ ರಿಪೋರ್ಟ್ರು, ಅವ್ರು ನನ್ನ ಕ್ಲಾಸ್ಮೇಟ್ಸು. ಬಂದು ಬಾಗಿಲು ತಟ್ಟಿದ್ರು, ಏ ಸಾಯಂಕಾಲ ವಾಕ್ ಮಾಡೋಣ, ಲೇಡೀಸ್ ಹಾಸ್ಟೆಲ್ ಕಡೆ ಚುಡಾಯಿಸೋಣ ಬರೋ ಅಂತ ನನ್ನ ಕರೆದ್ರು. ಆದರೆ ನಾನು ಒಳಗೆ ಆಗ್ತಾನೆ ಕತೆ ಬರೆದು ಒಳಗೆ ಇನ್ನೂ ಕುದಿ ಇದೆ, ದುಃಖದಲ್ಲಿದ್ದೀನಿ. ರಾಜಪ್ಪ ಕೇಳ್ದ, ಏ ಯಾಕೋ ಏನೋ ಡಲ್ ಆಗಿದೆ, ಯಾಕೆ ಅಳ್ತಿದೀಯೇ? ನಾನು ಹತ್ತು ಎಲ್ಲ ಕಣ್ಣೆಲ್ಲ ಒರೆಸ್ಕೊಂಡಿದ್ರು ಕೆಂಪಗಾಗಿವೆ ಹಂಗೆ. ಏ ಏನಿಲ್ಲ ಏನಿಲ್ಲ ಅಂತ ಟೇಬಲ್ ಮೇಲೆ ಇದ್ದಿದ್ದು ನೋಡ್ಬಿಟ್ರೆ, ಏ ಇದೇನೋ ಒಂದು ಹಳೆ ಚಡ್ಡಿ ಅಂಥೇಳಿ ಅದನ್ನು ತಗೊಂಡೋಗಿ ಅವರು ಪ್ರಜಾವಾಣಿ ಕಳಿಸಿದ್ರು ರಾಜಪ್ಪ ದಳವಾಯಿ. ಅದು ಪ್ರಕಟ ಆಗಿದ್ದು ಕೂಡ ನನಗೆ ಗೊತ್ತಿಲ್ಲ. ಆಮೇಲೆ ಯಾರೋ ಹೇಳಿದ್ರು ಇದು ಕತೆ ಅಂತ. ಆದರೆ ಈ ಕಥೆಯ ನಂತರ ಏನಾಗಿತ್ತಂದರೆ, ನನ್ನ ಮನೇಲಿ ಇದ್ದ ಪ್ರತಿಯೊಂದು ಪಾತ್ರಗಳೆಲ್ರಿಗೂ ಕೂಡ ಈ ಕಥೆಯನ್ನು ಬರೆದಿರುವ ನನ್ನ ಮೇಲೆ ಅಪಾರವಾದ ಸಿಟ್ಟಾಯಿತು. ನಮ್ಮ ಮಾನ ಮರುವಾದಿನೆಲ್ಲ ತೆಗೆದಿದ್ದಾನೆ, ನಮ್ಮ ಊರು ಮಾನ ಮರುವಾದಿ ಹೋಯಿತು, ನಮ್ಮ ಮಾನನ ಬೀದಿ ಪಾಲು ಮಾಡೋವನ್ನೆಲ್ಲ ಎಲ್ಲ ಬಂದು ಬಂದು ನಮ್ಮ ಹಿಂಗೆ, ಏ ಏನಯ್ಯ ನೀನು ಹಿಂಗೆ ಅಂತೆಲ್ಲ ಅಂತಾರೆ, ನಾವು ತಲೆ ಎತ್ತಕ್ಕಾಗ್ದಂಗೆ ಮಾಡಿದ್ರು ಅಂಥೇಳಿ ಅವರ ನಿಜವಾದ ಹತಾಶೆ ಸಿಟ್ಟೆಲ್ಲ ಏನಿತ್ತೋ ಅವನು ಊರಿಗೆ ಅದು ಹೆಂಗೆ ಬರ್ತಾನೆ ಬರಲಿ, ಫಸ್ಟು ನಾನು ಅವನಿಗೆ ಮೆಟ್ಟಲು ಹೊಡಿತೀನಿ ಅಂತ. ಆಮೇಲೆ ಆಯಮ್ಮ ಅವಳು ಸಿದ್ಧಿ ಅನ್ನೋ ಪಾತ್ರದವಳು ನನ್ನ ಸಿದ್ಧಿ ಅಂದವನೇ, ನಾನು ಅವನಿಗೆ ಚಿಕ್ಕಮ್ಮ ಆಗಬೇಕು, ಚಿಕ್ಕಮ್ಮ ಅಂತ ನನ್ನನ್ನು ಕರೆದಿಲ್ಲ ಅವನು ಅಂತ. ಅಂದರೆ ಪ್ರತಿಯೊಬ್ಬರೂ ಅವ್ರ ಹುಡುಗ ಇಷ್ಟು ಸಣ್ಣ ಹುಡುಗ ಇದ್ದ ಅವನು, ಆ ಸೀನಿಯನವನು, ಅವನು ಅಕಸ್ಮಾತ್ ಆಕ್ಸಿಡೆಂಟ್ ಆಗಿತ್ತು ನಿಜ, ಕೊನೆ ಹಿಂದ್ಗಡೆ ಚಕ್ರಗಳು ಹಿಂಗೆ ಬಡ್ದಿದ್ವು ಅಷ್ಟೇ, ತಳ್ಳಿಬಿಟ್ರು ಅಷ್ಟು ದೂರ ಹೋಗಿ ಬಿದ್ದಿದ್ದ ಅಷ್ಟೇ, ಸತ್ತೋಗಿರಲಿಲ್ಲ. ಆದರೆ ಕಥೆಯಲ್ಲಿ ಸತ್ತೋದ. ಅಂದರೆ ಅವನಿಗೇನೋ ನಾನು ಮುಕ್ತಿ ಮಾಡಬೇಕಾಗಿತ್ತು. ಅದಕ್ಕೆ ಪ್ರಜಾವಾಣಿ ಪ್ರಥಮ ರಾಜಪ್ಪ ಇಲ್ಲೇ ಇದ್ದಾರೆ. ರಾಜಪ್ಪ ಕಳಿಸ್ತಾ ಇದ್ದಿದ್ರೆ ನಾನು ಕಳಿಸ್ತಿರ್ಲಿಲ್ಲ. ಅದು ಆಮೇಲೆ ಆ ಕಥೆಯಿಂದಲೇ ನಾನು ಸಾಹಿತ್ಯ ಲೋಕದಲ್ಲಿ ಅದು ಕತೆ ಬೆಳೀತಾನೇ ಹೋಯಿತು, ಹಳೆ ಚಡ್ಡಿ ಹಳೆ ಚಡ್ಡಿ ಹಳೆ ಚಡ್ಡಿ ಅಂತ. ಆಮೇಲೆ ಕ್ಯಾಂಪಸ್ಸಲ್ಲಿ ಜನ ಈಗ ಅಂದ್ಕೊಂಡ್ರು, ಏ ಇವನಿಗೆ ಒಂದು ಚಡ್ಡಿನೂ ಗತಿ ಇರಲಿಲ್ಲ ಇವನಿಗೆ, ಇವತ್ತು ನಮ್ಮ ಮುಂದೆ ಏನು ದೊಡ್ಡ ಕತೆಗಾರನ ಥರ ಸ್ಟೈಲ್ ಕೊಡ್ತಾವನೆ ಅಂತ. ಈಗ ಆಗಿ ಕೊನೆಗೆ ಇವತ್ತಿಗೂ ನಾನು ಆ ಪಾತ್ರಗಳ ಮುಂದೆ ನಿಂತಿಲ್ಲ, ಇವತ್ತಿಗೂ ಧೈರ್ಯ ಇಲ್ಲ ನನಗೆ. ಊರಿಗೆ ಹೋದರೆ ಖಂಡಿತ ಅವರು ನನ್ನ ಮಾನ ಮರ್ಯಾದೆನೆಲ್ಲ ತೆಗೆದಾಕ್ಬಿಡ್ತಾರೆ. ಅಂದರೆ ಪರಿಸ್ಥಿತಿ ಹಂಗಿದೆ. ಅಂದರೆ ನಾನು ನನ್ನ ಕಥೆಯ ನಂತರಕ್ಕೆ ನನ್ನ ಈವನ್ ಬುಗುರಿ ಕತೆ, ಬುಗುರಿ ಕಥೆಯಲ್ಲಿ ಬರುವ ಏಸಿಯ ಗುಂಡಿ, ಅಲ್ಲಿ ಬರೋ ಪಾತ್ರ ನಮ್ಮಪ್ಪ ಮೈಸೂರಿಗೆ ಬಂದು ಅಲ್ಲಿ ಕ್ಯಾಂಪ್ ನಮ್ಮ ನೆಂಟರೆಲ್ಲ ಮೈಸೂರಿನಲ್ಲಿದ್ದರು. ಅವನ್ನ ಹೋಗಿ ಅವನ್ನ ಕೈ ಕಾಲು ಕಡ್ದಾಕ್ಬಿಟ್ಟು ಬರ್ತೀನಿ ಅವನಿಗೆ ಅಂತ. ಏ ನಿನ್ನ ಏನಾರು ಮಾನಸ ಗಂಗೋತ್ರಿಗೆ ಹೋದರೆ ಅವನ ಸುತ್ತಮುತ್ತ ಎಲ್ಲ ಬರೀ ರೌಡಿಗಳೇ ಅವರೇ, ನಿನ್ನ ಮುಗಿಸ್ಬಿಡ್ತಾರೆ ಅವರು ಅಂತ ಸುಳ್ಳು ಹೇಳಿ ಜನಗಳು ನನ್ನ ಹತ್ರ ನಮ್ಮಪ್ಪ ಬರಲಿಲ್ಲ.
ಆಮೇಲೆ ಅವನು ಸತ್ತಾಗಲೂ ಕೂಡ ನಾನು ಹೋಗಿ ಅವನ್ನ ನೋಡಲಿಲ್ಲ. ನನಗೆ ಅಷ್ಟು ಸಿಟ್ಟಿತ್ತು ನಮ್ಮಪ್ಪನ ಮೇಲೆ. ನಾನು ಸಣ್ಣ ಹುಡುಗ ಇದ್ದಾಗ ನಮ್ಮಪ್ಪನ ಮುಖನ ಒಂದು ಸಲ ನೋಡಿ ಬಿಟ್ಟಿದ್ದಷ್ಟೇ, ಮತ್ತೆ ಅವನು ಸತ್ತಾಗಲೂ ಅವನ ಮುಖ ನೋಡೋಕೆ ಹೋಗಲಿಲ್ಲ. ಸೊ ಈ ಥರದಲ್ಲಿ ನನ್ನ ಪಾತ್ರಗಳೆಲ್ಲವೂ, ನನ್ನ ಕತೆಗಳೆಲ್ಲವೂ ಅವು ನನ್ನ ಒಳಗಿನ ಜಗತ್ತಿನವು. ಅವು ಸದಾ, ನಟರಾಜ್ ಹೇಳೋದು ಸತ್ಯ, ಅವು ಪೇಪರ್ ಮೇಲೆ ದಾಖಲಾಗ್ತವೆ, ಪುಸ್ತಕ ಆಗ್ತವೆ, ಆಮೇಲೆ ಒಳಗೇ ಇರ್ತವೆ, ಒಳಗೇ ಇರ್ತವೆ ಸದಾ. ಅವು ರಿಲೀಸ್ ಆಗಿವೆ ಅಂತ ವಿಮೋಚನೆಗೊಂಡಿವೆ ಅನಿಸೋದಿಲ್ಲ. ನನ್ನ ಎಷ್ಟೋ ಪಾತ್ರಗಳೆಲ್ಲ, ನಾನು ಬರ್ಕೊಂಡ ಎಷ್ಟೋ ಪಾತ್ರಗಳೆಲ್ಲ ಪಾತ್ರಗಳಲ್ಲ, ಅವು ಸದಾ ನನ್ನನ್ನು ನನ್ನ ಎದುರುಗಡೆ ಕುತ್ಕೊಂಡು ನಿನ್ನನ್ನು ಮುಗಿಸ್ತೀನಿ ಅನ್ನೋ ಥರದಲ್ಲಿ ಕೂತಿರೋವೆಲ್ಲ. ನನ್ನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ನನ್ನ ಪಾತ್ರಗಳು ನಿನ್ನನ್ನು ಮುಗಿಸ್ತೇ ಹೋಗೋದಿಲ್ಲ ನಾನಿವತ್ತು ಅನ್ನೋ ಥರದ ಬಿಕ್ಕಟ್ಟನ್ನು ಕೊಡುವಂಥ ಪಾತ್ರಗಳು. ಭಾಗಶಃ ನನ್ನ ಕತೆಗಳನ್ನು ನೀವು ಓದಿರೋರು ನೋಡಿದ್ರೆ ಅಲ್ಲೊಬ್ಬ ಭಾಳ ದೊಡ್ಡ ಧೂರ್ತ ಇರ್ತಾನೆ, ಆ ಕೇಡಿ ಇರ್ತಾನೆ, ಪಾತಕಿ ಇರ್ತಾನೆ. ಅವೆಲ್ಲ ನಮ್ಮಪ್ಪ, ಅವರೆಲ್ಲ ನಮ್ಮ ಚಿಕ್ಕಪ್ಪದಿರು, ನಮ್ಮ ಸುತ್ತಮುತ್ತ ಇದ್ದ ನಮ್ಮ ಬಂಧು ಬಳಗ. ಸೊ ಅವರ ಈ ಕೂಪದಿಂದ ನಾನು ಬಂದವನು. ಆದ್ದರಿಂದ ಆ ಪಾತ್ರಗಳೆಲ್ಲ ನನಗೆ ರೊಮ್ಯಾಂಟಿಸೈಸ್ ಮಾಡೋಕ್ಕೆ ಬರೋದೇ ಇಲ್ಲ ನನಗೆ. ಅವನ್ನ ಟ್ರ್ಯಾಜಿಕ್ ಸೆನ್ಸಲ್ಲೇ ನೋಡಬೇಕು, ಅವುಗಳನ್ನ ಒಂದು ವೂಂಡೆಡ್ ಆಗಿಯೇ ನೋಡಬೇಕು, ಮತ್ತು ನನ್ನ ಎದುರಾಳಿಗಳಾಗಿಯೇ ಅದ್ರ ಜೊತೆ ಫೈಟ್ ಮಾಡಬೇಕು. ಸೊ ಇದು ನನ್ನೊಳಗೆ ಒಂಥರದ ಪಾತ್ರಗಳು ಜಗಳ ಮಾಡ್ತಾನೇ ಇರ್ತವೆ, ಅದ್ರ ಜೊತೆಗೆ ಮನಸ್ಸೆಲ್ಲ ನೋವಾಯ್ತಿರ್ತದೆ. ಬರೆಯುವಾಗ ಇಷ್ಟು ವರ್ಷ ಆದರೂ ಅದೇ ಪಾತ್ರಗಳು ಬೇರೆ ಬೇರೆ ಹೆಸರಲ್ಲಿ ಬರ್ತವೆ. ಈಗ ಇನ್ನೇನೋ ನನ್ನ ಆತ್ಮಕಥೆ ಬಿಡುಗಡೆ ಆಗಬೇಕಾಗಿತ್ತು ಇಷ್ಟೊತ್ತಿಗೆ. ಸೃಷ್ಟಿ ನಾಗೇಶ್ ಅಂತ ಅವರು ಪಬ್ಲಿಷ್ ಮಾಡ್ತಿದ್ದಾರೆ, ನೋಡೋಣ ಯಾವಾಗ ಬರ್ಬೋದು. ನನ್ನ ಅತ್ಯಂತ ಪ್ರೀತಿಯ ಗೆಳೆಯ ಚಂದನ್ ಗೌಡ ಅದಕ್ಕೆ ಬೆನ್ನುಡಿ ಬರ್ಕೊಟ್ಟಿದ್ದಾನೆ, ಭಾಳ ಒಳ್ಳೆಯದು ಅಂತ. ಅಂದರೆ ಅಲ್ಲೂ ಕೂಡ ನನ್ನ ಆತ್ಮಕಥೆ ಬರೆಯುವಾಗಲೂ ಕೂಡ ಎಲ್ಲ ಇದೇ ಪಾತ್ರಗಳು. ಸೊ ಹಾಗಾಗಿ ಹಳೆ ಚಡ್ಡಿ ಕತೆ ಬರೆದಾಗ ನಾನು ಫೇಮಸ್ ಆದೆ ನಿಜ, ಆದರೆ ನಾನು ಊರಿನ ಈ ಸಂಬಂಧಗಳನ್ನ ಕಳ್ಕೋಬೇಕಾಯ್ತು. ಇವತ್ತಿಗೂ ಸತ್ಯ ಹೇಳ್ತೇನೆ, ನಾನು ನಮ್ಮೂರಿಗೆ ಹೋಗುವಷ್ಟು ಸ್ವಾತಂತ್ರ್ಯ ನನಗಿಲ್ಲ. ಸೊ ಈ ಕಥೆಯ ನಂತರ ನನ್ನ ಪರಿಸ್ಥಿತಿ ವಾಪಸ್ ನನ್ನ ರೂಟ್ಸ್ಗಳು ಏನಿದ್ದಾವೋ ಅವು ನಿಜ, ಅವು ನನ್ನ ಬೇರು. ಆದರೆ ಅವುಗಳ ಜೊತೆಗೆ ನಾನು ಸಂಬಂಧ ಮಾಡೋಂಗಿಲ್ಲ.
ಇದೆಂಥ ಪರಿಸ್ಥಿತಿ ಅಂತ ನೀವೇ ಅರ್ಥ ಮಾಡಿಕೊಳ್ಳಿ. ಮತ್ತೊಮ್ಮೆ ನಾನು ಪಲ್ಲವ ಪ್ರಕಾಶನದ ವೆಂಕಟೇಶ್ ಅವ್ರಿಗೆ ತುಂಬ ಅಭಿನಂದನೆ ಮತ್ತು ಪ್ರೀತಿಯನ್ನು ಸಲ್ಲಿಸ್ತೇನೆ. ನನ್ನ 3 ಪುಸ್ತಕವನ್ನು ಭಾಳ ಹಿಂದೆಯೇ ಪ್ರಕಟಿಸಿದರು ಅವರು. ತಕರಾರು, ಅನಾದಿ, ದೇವಸ್ಮಶಾನ ಮೂರನ್ನು ಅವ್ರು ಮಾಡಿದರು. ಇಂಥ ಒಳ್ಳೆಯ ಪ್ರಕಾಶಕರ ಮೂಲಕ ಕಥಾನಂತರ ಬಂದಿದೆ. ಎಲ್ಲ ಸ್ನೇಹಿತರು ಸೇರಿದ್ದೀವಿ, ಇದನ್ನು ಸೆಲೆಬ್ರೇಟ್ ಮಾಡೋಣ. ಕನ್ನಡ ಕಥಾ ಲೋಕ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂತಂದರೆ, ಕಾರ್ಪೊರೇಟ್ ಜಗತ್ತಿನ ಆಮಿಷಗಳಲ್ಲಿ ಅಲ್ಲಿ ಬರೆದು ಅಲ್ಲಿ ಸಾಯುವ ಕಥೆಗಳಿಗೆ ಬಂದು ನಿಂತಿದೆ. ಅಲ್ಲಿ ಬರೆದು ಅಲ್ಲಿ ಸಾಯುವ ಕಥೆಗಳವು. ಆದ್ದರಿಂದ ನಾನು ಅವನ್ನೆಲ್ಲ ಹೆಚ್ಚು ಮಾತಾಡೋದಿಲ್ಲ. ನಮ್ಮ ಕತೆ ನಮ್ಮದು.